ನಮಸ್ತೆ, Terrace Garden and Recipe. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಹ್ಯಾಪಿಗೆ ಒಂಚೂರು ಆಪ್ರೇಷನ್ ಆಗಿತ್ತು, ಅದರಿಂದ ಅದನ್ನು ನಾವು ನೀರು ತಾಕಿಸ್ಬಾರ್ದು ಅಂತೇಳಿ ಮೇಲ್ಗಡೆ ಕರ್ಕೊಂಡೇ ಬರ್ತಿರಲಿಲ್ಲ. ಒಂದು 10 ದಿನ ಆಯಿತು. 10 ದಿನದಲ್ಲಿ ಈ ಗಾರ್ಡನಲ್ಲಿ ಹೂವುಗಳು ಅರಳ್ತಾ ಇದ್ವಲ್ಲ ಇಷ್ಟು ದಿನ, ಅವು ಯಾವ ರೀತಿ ಇದ್ದಾವಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ಇದು ನಿನ್ನೆ ರಾತ್ರಿ ಬ್ರಹ್ಮಕಮಲ ಅರಳಿತ್ತು. ಅವತ್ತು ರಾತ್ರಿ ಮಳೆ ಬಂದಿದ್ದಕ್ಕೆ ನಾವು ಹೋಗೋಕ್ಕಾಗಿಲ್ಲ, ಅವು ಹಂಗೆ ಅರಳಿ ಅದರಲ್ಲೇ ಇದ್ವು. ಇಲ್ಲಾಂದರೆ ನೈಟ್ ಮಳೆ ಬಂದಿತ್ತಲ್ವ, ಅದರಿಂದ ಹೋಗಿದ್ದರೆ ತೊಗೊಂಬರ್ಬೋದಾಗಿತ್ತು. ಇದು 4ನೇ ಸರಿ ಹೂವು ಅರಳಿರೋದು. ಮೊನ್ನೆ ಇನ್ನೂ ಒಂದು ಹೂವು ಐತೆ, ಅದು ತುಂಬ ಮಳೆ ಬಂತು ಹೋದ ವಾರದಲ್ಲಿ. ಆ ಮಳೆ ಗಾಳಿಗೆ ನೋಡಿ ಒಂದು ಮೊಗ್ಗು ಕಟ್ಟಾಗಿ ಬಿದ್ದೋಗಿದೆ. ಇನ್ನೂ ಒಂದು ಕೆಳಗಡೆ ನೀರಿನ ಜೊತೆಗೆ ಹರ್ದು ಬಂದಿತ್ತು, ಅದನ್ನು ವಿಡಿಯೋ ಮಾಡಲಿಲ್ಲ ನಾನು. ಆಮೇಲೆ ಮಳೆ ಬಂದಮೇಲೆ ಫಸ್ಟ್ ಸರಿ ಗುಲಾಬಿ ಗಿಡ ಹೂವು ಚೆನ್ನಾಗಿ ಬಿಟ್ಟಿದೆ. ಇದನ್ನು ನಾನು ಈ ಥರ ಕವರ್ ಏನಕ್ಕೆ ಕಟ್ಟಿದ್ದೀನಿ ಹೂವಿಗೆ ಅಂತ ತಿಳಿಸ್ತಾ ಇದ್ದೀನಿ. ಆಪಿ ಬರಲ್ವಲ್ಲ, ಆಪಿ ಬರಲ್ಲ ಅಂತ ಗೊತ್ತಾದ ತಕ್ಷಣವೇ ಇರೋ ಮೊಗ್ಗುಗಳೆಲ್ಲ ಕಡಿತಾ ಇದ್ವು. ಆಮೇಲೆ ಇವು ತುಂಬ ದೊಡ್ಡವಾಗಿದ್ವು, ದೊಡ್ಡ ಹೂವು ಬಿಡುತ್ತಲ್ಲ ಅನ್ಯಾಯವಾಗಿ ಹೋಗುತ್ತೆ ಅಂತ 3 ದಿನಕ್ಕೆ ಕೆಳಗಡೆನೇ ಅದಕ್ಕೆ ಮೊಗ್ಗಿಗೆ ಆ ಥರ ಕವರ್ ಹಾಕಿದ್ಮೇಲೆ ಇವತ್ತು ಅದರಲ್ಲಿ 2 ಹೂವನೂ ಅರಳಿದ್ದಾವೆ. ಇನ್ನೂ ಒಂದು ಹೂವು ಇದೆ, ಅದನ್ನು ಕಟ್ಟಿದ್ದೀನಿ ನಾನು. ಈ ಥರ ಹಣ್ಣಿಗೆ ಪ್ರತಿಯೊಂದಕ್ಕೂ ಕಟ್ಟಿದ್ದೀನಿ. ಆಪಿ ಇದ್ದರೆ ಕಟ್ಟಷ್ಟಿರಲ್ಲ, ಅದು ಓಡಾಡ್ತಾ ಇರುತ್ತೆ. ಮಳೆ ಜಾಸ್ತಿ ಬಂದಾಗ್ಲೂ ನಾವು ಕೆಳಗೆ ಕರ್ಕೊಂಬರ್ತೀವಿ. ನೋಡಿ ಅವತ್ತು ಕಟ್ ಮಾಡಿರೋದು, ಕಡ್ದಾಕಿರೋದು ಎಷ್ಟು ಮೊಗ್ಗು, ಚಿಕ್ಕ ಚಿಕ್ಕ ಮೊಗ್ಗೆಲ್ಲ ಕಡಿಯುತ್ತೆ. ಸುಮಾರು ಇವಾಗ ಒಂದು 10-15 ದಿನದಿಂದ, 10 ದಿನದಿಂದ, ಸಾರಿ 15 ದಿನ ಅಲ್ಲ, 10 ದಿನದಿಂದ ನಮಗೆ ಹೂವನ್ನೇ ಸಿಗ್ತಿಲ್ಲ. ದಾಸವಾಳ ಮಾತ್ರ ತುಂಬ ಕಡ್ದಾಕುತ್ತೆ. ಇವಾಗ ಮತ್ತೆ ಆಪಿ ನೆನ್ನೆ ಬಿಚ್ಚಿಸ್ಕೊಂಬಂದಿದ್ದೀವಿ. ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಅದು 10 ದಿನ ಆಯಿತು. ಮೇಲೆ ಬಿಡ್ತಾಯಿದ್ವಿ. ಇವಾಗ ಬಿಸಿಲಿದ್ದಾಗ, ಬಿಸಿಲು ಬೇರೆ ಬರ್ತಾ ಇದೆಯಲ್ಲ, ಅದರಿಂದ ಬಿಡ್ತಾಯಿದ್ದೀವಿ. ನೋಡಿ ಅದು ಕವರ್ ಬಿಚ್ಚಿದ ಮೇಲೆ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. 2 ಹೂವು ಒಟ್ಟಿಗೆ ಒಂದೇ ದಿನ ಅರಳಿತ್ತು. ಆ ಮೊಗ್ಗುಗಳು ನೋಡಿಬಿಟ್ಟೆ ನಾನು ಕವರ್ ಹಾಕಿದ್ದು. ಇದು ಇನ್ನೂ ಒಂದು ದಿನಕ್ಕೆ ಅರಳುತ್ತೆ, ಇನ್ನೂ ಒಂದು ದಿನ 2 ದಿನಕ್ಕೆ. ಅದಕ್ಕೂ ನಾನು ಇದ್ರದ್ದು ಬಿಚ್ಚಿಬಿಟ್ಟು ಅದಕ್ಕೆ ಹಾಕಿದ್ದೀನಿ ಕಾಣುತ್ತೆ ಅಂತ. ಆಮೇಲೆ ಹಣ್ಣಿಗೂ ಹಾಕಿದ್ದೀನಿ. ಆಮೇಲೆ ಇಲ್ಲಿ ನಾನು ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ಸೋರೆಕಾಯಿ ಗಿಡಗಳು ಇಟ್ಟಿದ್ದೀನಲ್ಲ, ಅವು ನಿಧಾನವಾಗಿ ಸೆಟ್ ಆಗ್ತಾ ಇದ್ದಾವೆ, ಬೆಳೀತಾ ಇದ್ದಾವೆ. ಆಮೇಲೆ ಚಪ್ರದವರೆಕಾಯಿ ಬೀಜಗಳು ಇಟ್ಕೊಂಡೆ, ಅವೆಲ್ಲ ವಿಡಿಯೋ ಮಾಡೋಕ್ಕಾಗಿ ಮಾಡಲಿಲ್ಲ ನಾನು, ಯಾಕೆಂದರೆ ಮಾಡಿ ತೋರಿಸಿದ್ದೀನಿ ಆಗಲೇ. ಆಮೇಲೆ ಹೇಳು ಇದ್ದೀನಿ ಬಾಯಲ್ಲಿ ಚಪ್ರದವರೆಕಾಯಿ ಬೀಜ ಇವು ಇಟ್ಕೋಬೋದು ಅಂತ. ಇಟ್ಕೊಳ್ಳದೆ ಇರೋರು ಈಗಲೂ ಇಟ್ಕೋಬೋದು, ಇನ್ನು ಟೈಮೇನು ಇದಾಗಿಲ್ಲ, ಇಟ್ಕೋಬೋದು. ಆಮೇಲೆ ಇದು ಸ್ವಲ್ಪ ಕಟಿಂಗಿಂದ ಬಂದಿರೋದು, ಒಂದು ಕಡೆಯಿಂದ ಹಣ್ಣು ಶುರುವಾದರೆ ಇನ್ನೊಂದು ಕಡೆ ಮುಗಿತಾ ಬಂದಾಗ ಇನ್ನೊಂದು ಕಡೆ ಹಣ್ಣು ಶುರುವಾಗುತ್ತೆ. ಇದೂ ದೊಡ್ಡದಾಗ್ತಾ ಇದೆ ಇವಾಗ, ಇದಕ್ಕೂ ಸ್ವಲ್ಪ ದೊಡ್ಡದಾಗ್ತಾ ಇದೆಯಲ್ಲ ಅಂತ ಬಟ್ಟೆ ಕಟ್ಟಿದ್ದೀನಿ. ಯಾಕೆಂದರೆ ಅದು ಹಣ್ಣು ಫಸ್ಟುದು ಹೆಂಗಿರುತ್ತೆ ಅಂತ ನಾವು ನೋಡಬೇಕು. ಅಷ್ಟರೊಳಗೆ ಸುಮ್ಮನೆ ಕಡ್ದಾಕಿದ್ರೆ. ಆಮೇಲೆ ಇದು ಆ್ಯಪಲ್ ಬೇರ್ ಕೂಡ ಉಳ್ಕೊಂಡಿರೋ ಒಂದು 5-6 ಕಾಯಿ ನಿಧಾನವಾಗಿ ದೊಡ್ಡದಾಗ್ತಾ ಇದ್ದಾವೆ. ನಾನು ಕಲರ್ ಚೇಂಜ್ ಆಗಿರೋದಕ್ಕೆ ಆಗಲ್ವೇನೋ ಅಂದ್ಕೊಂಡೆ, ಕಲರ್ ಚೇಂಜ್ ಆದಮೇಲೆ ಅವು ದೊಡ್ಡದಾಗ್ತಾ ಇದ್ದಾವೆ.
ಇದು ಮೊಗ್ಗು ನೋಡಿ ಅದರೊಳಗೆ ಹೆಂಗೆ ಕಾಣುತ್ತೆ, ಆ ಥರ ನಾನು ಕವರ್ಗಳು ತಂದಿಟ್ಕೋಬೇಕು, ಸಿಗುತ್ತೆ ಅಂತ ತರಬೇಕು. ಆಮೇಲೆ ಇದು ಲಕ್ಷ್ಮಣ ಫಲ ಈ ಥರ ಮೊಗ್ಗಾಗಿರುತ್ತೆ, ಇವನು ಕಡ್ದಾಕಿರುತ್ತೆ, ಒಂದು ಹಣ್ಣು ನಿಂತ್ಕೊಳ್ಳೋಕೆ ಬಿಡ್ತಾಯಿಲ್ಲ ಅದು. ಇದನ್ನು ನಾನು ಬೇರೆ ಕಡೆ ಶಿಫ್ಟ್ ಮಾಡೋಣ ಅಥವಾ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವಕ್ಕಿನ್ನೂ ಸ್ವಲ್ಪ ದೊಡ್ಡವಾದ್ಮೇಲೆ ನಾವು ಏನಾದ್ರು ಕಟ್ಬೋದು. ಇನ್ನು ಹೂವು ಉದುರಿ ಮೊಗ್ಗು ಇದು ಅದು ಡೆವಲಪ್ ಆಗೋಷ್ಟ್ರೊಳಗೇ ಕಚ್ಬಿಟ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಹಣ್ಣು ದೊಡ್ಡದಾದರೆ ನಾವೇನಾದ್ರು ಕವರ್ ಗಿವರ್ ಕಟ್ಬೋದು. ಆ ಥರ ಆಗ್ತಾಯಿದೆ ಗಾರ್ಡನಲ್ಲಿ. ಅಲ್ಲಿ ಸ್ವಲ್ಪ ಮರ ಜಾಸ್ತಿ, ಆ ಕಡೆ ಮೇಲ್ಗಡೆ ಗ್ರಿಲ್ ಇದೆಯಲ್ಲ ಅಲ್ಲಿಂದ ಬಂದುಬಿಡುತ್ತೆ. ಆಮೇಲೆ ಇದು ಗಲಾಟೆ ಹೂವಿನ ಬೀಜ ಲಾಲ್ಬಾಗಿಂದ ತಂದು ಹಾಕಿದ್ನಲ್ಲ, ಅವೆಲ್ಲ ಯೆಲ್ಲೋ ಕಲರೇ ಅರಳಿತ್ತು ಅಂತ ಹೇಳಿದ್ನಲ್ಲ, ಇದೊಂದು ಹೊಸ ಕಲರು. ವೈಟ್ ಇಲ್ಲ, ನಂಗೆ ವೈಟ್ ತುಂಬ ಇಷ್ಟ ಆಗಿತ್ತು ಇದರಲ್ಲಿ, ವೈಟ್ ಬರಲಿಲ್ಲ. ಇದೊಂದು ಕಲರ್ ಇದೆ, ಆದರೆ ಸಿಂಗಲ್ ಪೆಟಲು. ನನ್ನ ಹತ್ರ ಇದು ಗಲಾಟೆ ಹೂವಿಂದು ಡಬಲ್ ಪೆಟಲ್ ಇದೆ, ಅಂದರೆ ಮಧ್ಯ ಈ ಥರ ಬಂದಿಲ್ಲ ಅದಕ್ಕೆ. ಪೂರ್ತಿ ಹೂವು ಸಹ ಎಸಳಿರುತ್ತೆ. ಆಮೇಲೆ ಅದು ಲಾಲ್ಬಾಗಿಂದ ತಂದಿರೋವು. ನಾನು ಹೂವೆಲ್ಲ ಕಟ್ ಮಾಡಿದ ಮೇಲೆ ಮೊಗ್ಗಾಗ್ತಿದೆ, ಆ ಮೊಗ್ಗು ಆದಮೇಲೆ ಅದನ್ನು ಕಟ್ ಮಾಡಬೇಕು, ನೋಡ್ತೀನಿ. ಅದು ಅಲ್ಲದೆ ಅದ್ರ ಕಟಿಂಗ್ ಇಟ್ಟಿದ್ದೆ ಅಂದಿದ್ದೀನಲ್ವ, ಅದನ್ನು ನಿಧಾನವಾಗಿ ಚಿಗುರ್ತಾ ಇದೆ, ಒಣಗಿಲ್ಲ, ನೋಡಬೇಕು. ಇದು ಚಿಗುರಿದರೆ ಸಕ್ಸಸ್ ಆದಂಗೆ. ಒಂದು ಗಿಡ ಒಂದು ಕಟಿಂಗ್ ಮಾತ್ರ ಚೆನ್ನಾಗಿ ಚಿಗುರಿದೆ, ಇನ್ನೊಂದು ಅದು ಹೂವು ಬಿಟ್ಟಾಗೆ ಗೊತ್ತಾಗೋದು. ಕಟಿಂಗ್ಸು ಎರಡು ಗಿಡದ್ದು ಇಟ್ಟಿದ್ದೀನಿ, ನೋಡೋಕ್ಕೆ ಹೂವು ತುಂಬ ಚೆನ್ನಾಗಿತ್ತು. ಇದನ್ನು ಅಷ್ಟೇ, ಎಸಳೆಲ್ಲ ಉದುರೋದ್ಮೇಲೆ ಇದಕ್ಕೆ ಬೀಜ ಕಮ್ಮಿ ಇರುತ್ತೆ, ಯಾಕೆಂದರೆ ಎಸಳು ಎಷ್ಟಿರುತ್ತೋ ಅಷ್ಟೇ ಬೀಜ ಆಗೋದು. ನೀವು ಡಬಲ್ ಪೆಟಲ್ಲು ಇದು ಚೆಂಡು ಹೂವು ಆಗಲಿ ಏನೇ ಆಗಲಿ ಪೆಟಲಿಲ್ಲೇ ಬೀಜ, ಜೀನಿಯಾ ಪ್ರತಿಯೊಂದರಲ್ಲೂ ಪೆಟಲಿಂದನೇ ಬೀಜ ಆಗೋದು. ಇದು ಸಿಂಗಲ್ ಪೆಟಲ್ ಆದರೆ ಬೀಜ ಕಮ್ಮಿ ಆಗ್ಬಿಡುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದ ಸಿಗ್ತೀನಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ.